ಸರ್, ಇದೀಗ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಬ್ಬ ಕಾಮುಕ ಶಿಕ್ಷಕ, ಒಂದು ಶಿಕ್ಷಕ ಅನ್ಬಾರ್ದು ಸರ್, ಅವನ ಕಾಮುಕ ಅಂತಾನೆ ಅನ್ಬೇಕು ಅಂತ ಒಬ್ಬರಲ್ಲಿ ಇಬ್ಬರು ವಿದ್ಯಾರ್ಥಿನಿ ಮೇಲೆ ಒಂದು ಬಲಾತ್ಕಾರ ಮಾಡಿದ ಅಂದ್ರೆ ಲೈಂಗಿಕ ಟಾರ್ಚರ್ ಕೊಟ್ಟಿದ್ದಾನೆ. ಬಟ್ ಇದನ್ನ ಏನ್ ಮಾಡಿದ್ದಾರೆ ಅಂದ್ರೆ ಅಲ್ಲಿರುವಂತ ಒಂದು ಸೇರಪಿ ಮೇಡಮ್ ಮುಚ್ಚುವ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ಆರೋಪ ಆ ಊರಿನ ಗ್ರಾಮಸ್ಥರಿಂದ ಕೇಳಿಬರ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಏನು ಮಾಹಿತಿ ಇದೆಯಾ ಸರ್?
ಹೌದು ಸರ್, ನಮ್ಗೆ ಏನಾಗೈತೆ ಅಂದ್ರೆ ನಮ್ಮ ಚಕ್ಕೋಡನಹಳ್ಳಿ ಬರೋಂಥ ಅಗಸುಂಡಿ ಗ್ರಾಮದಲ್ಲಿ ಇತ್ತೀಚೆಗೆ ಜನವರಿ 30ರಲ್ಲಿ ಆಗಿರೋಂಥದ್ದು ನಮ್ಗೆ ಇನ್ನಾಗಲೂ ಗೊತ್ತಿರಲಿಲ್ಲ. ಪುನಃ ಫೆಬ್ರವರಿ ಒಂದ್ಸಾರಿ ಇನ್ನೊಂದು ಹುಡುಗಿ ಮೇಲೆ ಆಗೈತೆ ಲೈಂಗಿಕ ಕಿರುಕುಳದಿಂದ. ಸುಮಾರು ಈಗ ನನಗೆ ಮೊನ್ನೆಯಿಂದ ನಮಗೆ ಈ ವಿಚಾರ ಗೊತ್ತೈತೆ, ಪೇಪರ್ ನ್ಯೂಸ್ ನೋಡಿದಾಗ ನಮಗೂ ಆ ವಿಚಾರ ಗೊತ್ತಾಗೈತೆ. ಆದ್ರೆ ಅಧಿಕಾರಿಗಳು ಇಷ್ಟೆಲ್ಲ ಈಗ ನಮ್ಮ ರೈತರ ಮಕ್ಕಳನ್ನ ಏನು ಈಗ ಸಮಪಾಲು ಅಂದ್ರೆ ಹೆಣ್ಣಿಗೂ ಸಮಪಾಲು ಗಂಡಿಗೂ ಸಮಪಾಲು ಅಂತ ಸರ್ಕಾರನೇ ಘೋಷಣೆ ಮಾಡುತ್ತೆ. ದೇಶದಲ್ಲಿ 50-50% ಘೋಷಣೆ ಮಾಡುತ್ತೆ. ಅಂಥದ್ರಲ್ಲಿ ಇವತ್ತು ಹೆಣ್ಣು ಮಕ್ಕಳು ಕಲಿತಾರ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳು ಯಾವ್ದೋ ಒಂದು ಕೆಲಸಕ್ಕೆ ಕಾರ್ಯಕ್ಕೆ ಹೋಗ್ಲಿ ಅಂದ್ಬಿಟ್ಟು ಒಬ್ಬ ರೈತ ಕಷ್ಟಪಟ್ಟು ದುಡಿದು ಏನೋ ಮಾಡಿ ಅವನ ಮಕ್ಕಳನ್ನ ಸಾಕಕ್ಕೋಸ್ಕರ ಸ್ಕೂಲ್ ಕಳಿಸಿ ನನ್ನ ಮಗಳನ್ನ ಎಜುಕೇಶನ್ ಕೊಡಿಸಿ ಏನಾದ್ರು ಒಂದು ವಿದ್ಯಾವಂತರು ಮಾಡ್ಬೇಕು, ಒಂದ್ ಯಾವ ಒಂದು ಕೆಲಸ ಕೊಡಿಸ್ಬೇಕು ಅಂತ ಅಷ್ಟೆಲ್ಲ ಇದು ಮಾಡಿ ಕಳಿಸಿದಾಗ ಈ ಕಾಮಕ ಗಿರೀಶನ್ನ ಪಾರ್ಟಿ ಅವನು ಶಿಕ್ಷಕನವನು, ರಣಭಕ್ಷಕ ಅವನು, ಶಿಕ್ಷಕನಲ್ಲ ಅವನು, ಅವನ್ನ ಕೂಡ್ಲೆ ಅವನ್ನ ಬಂಧಿಸಿ ಅವನ್ನ ತಗೊಂಡೋಗ್ಬಿಟ್ಟು ಏನೋ ಗಲ್ ಶಿಕ್ಷೆಗೆ ಗುರಿ ಮಾಡಿದ್ರೆ ಸರಿ ಹೋಗೋದು. ಇದನ್ನ ಏನ್ ಮಾಡೋರು ಅನ್ನೋ ನಿರ್ಲಕ್ಷ್ಯವಾಗಿ ಅಧಿಕಾರಿಗಳೇ ಅವನ್ನ ತಾರತಮ್ಯ ಆಡಿಸ್ತವ್ರೆ. ಅದನ್ನ ಏನಕ್ಕೆ ಏನ್ ಮಾಡ್ತಾವ್ರ ಅನ್ನೋದು ಇದನ್ನ ಹೊರತುಪಡಿಸಿ ಇವಾಗ ಏನಾಗೈತೆ ಅನ್ನೋದು ಗೊತ್ತಾಗ್ಬರ್ತದೆ ನಮ್ಗೀಗ.
ಈಗ ಘಟನೆ ನಡೆದು 1.5 ತಿಂಗಳು 2 ತಿಂಗಳು ಬರ್ತಿದೆ ಸರ್, ಇನ್ನೂ ಸುಧಾ ಅವನ ಶಿಕ್ಷಕ ಗಿರೀಶ್ನ ಬಂಧಿಸಿಲ್ಲ. ಇದ್ರ ಬಗ್ಗೆ ಪೊಲೀಸರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇದು?
ಹೌದು ಸರ್, ಈಗ ನಮ್ಮಲ್ಲಿ ಸರ್ 18 ವರ್ಷ ತುಂಬ ಮೊನ್ನೆ ಮದುವೆ ಮಾಡಕ್ ಹೋದಾಗ ಬಂದು ಯಾಕೆ 18 ವರ್ಷ ಮದುವೆ ಇಟ್ಕೊಂಡೋಗ್ತಾರೆ. ನಾವು ಪಾಪ ನಾವ್ ಏನೋ ಒಂದು ಬದುಕ್ತೀವಿ ಅಂತ ಒಬ್ಬ ಯಾವ ಮದುವೆ ಮಾಡಕ್ ಹೋಗ್ತೀವಿ ಅದನ್ನ ಮಾತಾಡ್ತಾರೆ. ಇದನ್ನ ಬರೀ 6ನೇ ಕ್ಲಾಸ್ ಮಗಳು ಮತ್ತೆ 8ನೇ ಕ್ಲಾಸ್ ಮಗಳನ್ನ ಇಷ್ಟೆಲ್ಲ ದೇಶದ ನಡೆದ್ರು ಇವ್ರು ಯಾಕೆ ಹಿಡಿತಾ ಇಲ್ಲ? ಇವ್ರು ಏನ್ ಈಗ SP DSP ಇದು ಅವ್ರ ಮಾಹಿತಿನ ಈಗ ಕೊಟ್ಟು ಅವ್ರನ್ನ ಯಾವ ಎಲ್ಲೋದ್ರನ್ನ ಅವ್ನ ಎಳಿಸಿ ಅವನ್ನ ಗಲ್ ಶಿಕ್ಷೆಗೆ ಗುರಿ ಮಾಡ್ಬೇಕು ಸರ್.
ಸರ್, ಈಗ ನಿಮ್ಮ ಒಂದು ಈಗ ಊರಿನ ಗ್ರಾಮಸ್ಥನ ವಿಚಾರಿಸಿದಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ ಈ ಟೀಚರ್ ಬಗ್ಗೆ ನಮ್ಗೆ ಅಷ್ಟೊಂದೇನು ಮಾಹಿತಿ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಕಳೆದ ಒಂದು 6 ತಿಂಗಳಿಂದ ಬಂದಿರೋದು ಇದು. ಈಗ ಆಲ್ರೆಡಿ ಅಲ್ಲಿ ಒಂದು ಆರೋಪ ಏನಿರ್ತದೆ ಅಂದ್ರೆ ಸರ್, ಅಲ್ಲಿ ಒಂದು ಊರಿನ ಕೆಲವರೇ ಅವ್ರ ಮೇಲೆ ಅವ್ರನ್ನ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರನ್ನ ಬಚಾವ್ ಮಾಡೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಒಂದು ಆರೋಪ ಇದೆ
ಸರ್. ಈಗ ಹೆಂಗ್ ಗೊತ್ತಾ ಸರ್, ಈಗ ಮಕ್ಕಳು ಅಂದ್ರೆ ಸರ್ ನಮಗೂ ಮಕ್ಕಳನ್ನೇ ಅವ್ರಿಗೂ ಮಕ್ಕಳನ್ನೇ. ಅದನ್ನ ಪರವಶ ಮಾಡಿದಾಗ ಸರ್ ಅವನು ಶಿಕ್ಷೆ ಆಗಿ ಆಗ್ಲೇಬೇಕು ಸರ್. ಯಾವ ಪರವಶ ಮಾಡ್ತಾನೆ ಸರ್, ಈಗ ಮಗುನ ಸುಳ್ಳು ಹೇಳಿಲ್ಲ ಸರ್, ಮಗು ನಿಜ ಹೇಳತ್ತಿಲ್ಲ ಸರ್. ನಿಜ ಹೇಳಿದಾಗ ಅಂತ ಯಾವ ನಾವು ಪರವಾಗಿ ಮಾತಾಡ್ತಾನೆ ಅಂದ್ರೆ ಅವನು ಗಲ್ ಶಿಕ್ಷೆ ಗುರಿ ಮಾಡ್ಬೇಕು ಸರ್ ಸರ್ಕಾರ. ಅವನು ಬಿಡಬಾರ್ದು ಸರ್, ಅವನು ಜೈಲು ಕಳಿಸ್ಬೇಕು. ನೀನ್ ಯಾಕೆ ಪರವಶ ಮಾತಾಡ್ತೀಯ, ನೀನ್ ಯಾವ ಸಪೋರ್ಟ್ ಮಾಡಿದ್ಯಾ ಅಂತ ಅದೊಂದು ರೀತಿ ಒಂದು ವರ್ತನೆ ಮಾಡಿ ಅವನು ಜೈಲು ಕಳಿಸೋಂತ ವ್ಯವಸ್ಥೆ ಮಾಡ್ಲೇಬೇಕು ಸರ್ ಸರ್ಕಾರ.
ಈಗ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ಹೋರಾಟ ಏನು ಸರ್, ನಾವೀಗ ಮೂರನೇ ಹೋರಾಟ ಹೋಗ್ಬಿಟ್ಟು ಸರ್, ಏನು ಇವ್ರೇನೋ ಕ್ರಮ ಕೈಗೊಂಡ್ರೆ ಸರ್, ನಾವು ಧರಣಿ ಸತ್ಯಾಗ್ರಹ ಮಾಡ್ಬೇಕಾದ್ರೆ ಸರ್, ಅದೇ ನಮ್ಮ ಹೋರಾಟ.
ಆಲ್ರೆಡಿ ಈಗ ಸ್ಕೂಲ್ ಓಪನ್ ಮಾಡಕ್ ಬಿಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಿಮಗೆ?
ಇದನ್ನ ಸರ್ ಏನೋ ಒಂದು ಕೈವಾಡ ಆಯ್ತು ಸರ್. ಇದು ಅಧಿಕಾರಿಗಳು ದುಡ್ಡು ಕಾಸು ಕೊಟ್ಟು ಏನೋ ಕೈವಾಡ ಮಾಡೋದು ಸರ್ ಇದನ್ನ. ಅದಕ್ಕೋಸ್ಕರ ಗೊತ್ತಾ, ಇದು ಇನ್ನು ಮುಂದೆ ಯಾಬಾರ್ದು ಸರ್. ನಮ್ಗೇನು ಸರ್, ಅವನು ಯಾವುದೇ ರೀತಿಯಾಗಿ ಅವನು ಗಲ್ ಶಿಕ್ಷೆ ಗುರಿ ಆಗ್ಲೇಬೇಕು ಸರ್. ಗಿರೀಶಣ್ಣ ಪಾರ್ಟಿ ಗಲ್ ಶಿಕ್ಷೆ ಗುರಿ ಆಗಲೇಬೇಕು ಸರ್. ಅವನೊಬ್ಬ ಶಿಕ್ಷಕ ಅಲ್ಲ ಸರ್, ಅವನು ರಣಭಕ್ಷಕ. ಅವನು ಅವ ರಣಭಕ್ಷಕನಾದ್ರಿಂದ ಅವನ ಏಜ್ಗೆ ಅವನು 55 ಏಜ್ ಆಗಿಟ್ಕೊಂಡು ಸಿಕ್ಸ್ತ್ ಮತ್ತೆ ಏಯ್ತ್ ಹುಡುಗ ಮಕ್ಕಳನ್ನ ಈ ಮಟ್ಟಕ್ಕೆ ಮಾಡಿದಾಗ ಅವನು ಯಾವ ರೀತಿ ಅದನ್ನ ಈ ಇದ್ರಲ್ಲಿ ಇಷ್ಟ ಸರ್. ಅವನ್ನ ಏನು ಗಲ್ ಶಿಕ್ಷೆ ಗುರಿ ಮಾಡಬೇಕು. ಎಲ್ಲ ಅನಾಹುತ ಆದ್ಮೇಲೆ ಸರ್, ಈಗ ತಂದೆ ತಾಯಿಗೆ ಎಷ್ಟು ಕುಂದು ಕೊಡ್ತಾ ಇಲ್ಲ ಸರ್. ಅವ್ರು ಎಷ್ಟು ಇವತ್ತು ಹಳ್ಳಿನಲ್ಲಿ ಅವರು ಈ ಜನ ಇದ್ದಾರೆ ಸರ್. ಅವರು ಆ ರೀತಿಲಿ ಪಾಪ ಅವ್ರಿಗೆ ನೋವು ಆಗ್ತೈತೆ. ಆದ್ರೆ ಇದು ಏನಾರು ಮಾಡಿ ಸರ್, ಏನಾರು ಮಾಡಿ ಅವನ್ನ ಹಿಡಿದು ಅವ್ನ್ ಬಂಧಿಸಿ ಅವನಿಗೆ ಸಾಯೋವರೆಗೆ ಅವ್ನ ಗಲ್ ಶಿಕ್ಷೆ ಗುರಿ ಮಾಡ್ಬೇಕು ಸರ್. ಅವನು ಹೊರಗಡೆ ಬಿಡಬಾರ್ದು ಸರ್ ಅವನ್ನ. ಅಷ್ಟೇ ನಮ್ಮ ಆಸೆ ಸರ್.